ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube ಚಾಮನ್ channel. ನೋಡ್ತಿರ್ಬೋದು ನಮ್ಮ ಮನೇಲಿ ಇಷ್ಟೇ ಹಬ್ಬದ ವಾತಾವರಣದಿಂದ ಕೂಡಿದೆ ಅಂತೇಳಿ ಎಲ್ಲನೂ ಈ ಥರ ರಂಗೋಲಿ ಹಾಕಿ ಅಲಂಕಾರ ಮಾಡಿ ಮನೆ ತುಂಬ ಎಲ್ಲರೂ ಕಲಕಲ ಓಡಾಡ್ತಿದ್ದೀವಿ. ಯಾಕಿರ್ಬೋದು ಹೇಳಿ? ನಮಗೆ ತುಂಬಾ ಖುಷಿಯಾದ ದಿನ ಅಂತಲೇ ಹೇಳ್ಬೋದು ಇವತ್ತು. ನೋಡ್ತಿರ್ಬೋದು, ಅಡುಗೆ ಮಾಡ್ತಿದ್ದಾರೆ, ಸ್ವೀಟ್ಸ್ ಮಾಡ್ತಿದ್ದಾರೆ, ಹಬ್ಬದ ಅಡುಗೆ ಮಾಡ್ತಿದ್ದಾರೆ. ಯಾಕಿಷ್ಟು ಅಂತ ನಿಮಗೆ ರಂಗೋಲಿ ಡೀಪಾಗಿ ಅಬ್ಸರ್ವ್ ಮಾಡಿದಾಗೆ ಗೊತ್ತಾಗಿರ್ಬೋದು. ಯಾಕೆಂದರೆ ನಮ್ಮನೆಗೆ ಇವತ್ತು ಶ್ರೀ ಪೀಠ ರಂಭಾಪುರ ಬಾಳೆಹೊನ್ನೂರು ಪೂಜಾ ಗುರುಗಳು ನಮ್ಮ ಮನೆಗೆ ಆಗಮನ ಮಾಡ್ತಿದ್ದಾರೆ. ನಮಗೆ ತುಂಬಾ ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು ನೋಡಿ. ಅಂಥ ಪೂಜಾ ಗುರುಗಳು ನಮ್ಮ ಮನೆಗೆ ಆಗಮನ ಮಾಡೋದು ನಮಗೆ ತುಂಬಾ ಪುಣ್ಯ ಅಂತಲೇ ಹೇಳ್ಬೋದು ನೋಡಿ. ಅದಕ್ಕಾಗಿ ನಾವು ನಮ್ಮ ಕೈಲಾದಷ್ಟು ನಾವು ಸ್ವಾಗತ ಮಾಡ್ಕೋಕೆ ಮನೆಯೆಲ್ಲ ಅಲಂಕಾರ ಮಾಡಿ ಅವ್ರಿಗೋಸ್ಕರ ನಾವು ಹೂವಿನ ಅಲಂಕಾರ ಮಾಡಿ ನಾವು ಕೂಡ ತುಂಬಾ ಖುಷಿಯಿಂದ ಅವ್ರನ್ನ ಬರ್ಮಾಡ್ಕೊಳ್ಳೋಕ್ಕೆ ಕಾತುರದಿಂದ ಕಾಯ್ತಿದ್ವಿ ನೋಡಿ. ಯಾಕೆ ಅಂದರೆ ಅಂಥ ಗುರುಗಳು ಮನೆಗೆ ಬರ್ತಿದ್ದಾರೆ ಅಂದರೆ ಯಾರಿಗೆ ಖುಷಿ ಆಗಲ್ಲ ಹೇಳಿ? ನಮಗಂತೂ ತುಂಬಾ ಖುಷಿ ಆಯಿತು. ಆವತ್ತು ಬೆಳಗಿನ ಜಾವನೇ ಎದ್ಬಿಟ್ಟು ಬೆಳಗಿನ ಜಾವದಿಂದನೂ ತುಂಬಾ ವೇಟ್ ಮಾಡ್ತಾ ಮನೆಯೆಲ್ಲ ಅಲಂಕಾರ ಮಾಡಿ ರಂಗೋಲಿ ಎಲ್ಲ ಹಾಕಿ ಹೂವಿನ ಅಲಂಕಾರ ಮಾಡಿ ಅವ್ರಿಗೋಸ್ಕರ ತುಂಬಾ ವೇಟ್ ಮಾಡ್ತಾ ಇದ್ವಿ, ಕಾಯ್ತಾ ಇದ್ವಿ ಅವ್ರು ಬರೋದನ್ನೇ. ನೋಡ್ತಿರ್ಬೋದು ನೀವು. ಹಾಗೆ ಬಂದ ಭಕ್ತಾದಿಗಳಿಗೂ ಕೂಡ ನಮ್ಮ ಮನೆಯಲ್ಲಿ ಪ್ರಸಾದ ಮಾಡಿಸಿದ್ವಿ. ನೆಮ್ಮದಿ ನಮ್ಮ ಮನೆಯಿಂದ ಸ್ವಲ್ಪ ಪ್ರಸಾದ ತಗೊಂಡೋಗ್ಲಿ ಅನ್ನೋ ರೀಸನ್ಗೆ ನೋಡ್ತಿರ್ಬೋದು ನಾವು ಅಲ್ಲಿ ಹೂವಿನ ಅಲಂಕಾರ ಮಾಡ್ತಿದ್ದೀವಿ ಗುರುಗಳಿಗೋಸ್ಕರ. ನಾವು ಅವರಿಗೆ welcome ಮಾಡೋಕ್ಕೆ ಈ ಥರ ರಂಗೋಲಿನ ಹಾಕಿದ್ವಿ ನೋಡ್ತಿರ್ಬೋದು. ಈ ಥರ ಪಾದ ಪೂಜೆ ಮಾಡ್ಕೋಬೇಕಲ್ವಾ ಗುರುಗಳು ಬಂದಮೇಲೆ, ಹಂಗಾಗಿ ಅವರಿಗೆ ಈ ಥರ ಪಾದ ಇಡೋಕ್ಕೋಸ್ಕರನೇ ಈ ಥರ ಮಣೆ ಹಾಕಿ ಹೂವಿನಿಂದ ಅಲಂಕಾರ ಮಾಡಿದ್ವಿ. ತುಂಬಾ ಖುಷಿ ಆಗ್ತಿತ್ತು, ನಾವು ತುಂಬಾ ಕಾತುರದಿಂದ ಕಾಯ್ತಿದ್ವಿ ಅಂತಲೇ ಹೇಳ್ಬೋದು ನೋಡಿ. ಎಲ್ಲರೂ ಕೂಡ ನಮ್ಮ ಅಕ್ಕಪಕ್ಕದ ಮನೆಯವರು ಹಾಗೆ ನಮ್ಮ ಬಂಧು ಬಳಗದವರು ಎಲ್ಲರೂ ಕೂಡ ಬಂದಿದ್ರು, ಎಲ್ಲರೂ ಕೂಡ ಸೇರ್ಕೊಂಡಿದ್ವಿ, ಎಲ್ಲರೂ ಕೂಡ ಒಟ್ಟಾಗಿ ಅವ್ರು ಬರೋದನ್ನ ಕಾಯ್ತಿದ್ವಿ. ಹಾಗೆ ನಾವು ಅವರು ಅವರಿಗೋಸ್ಕರನೇ ತುಂಬ ಪ್ರಿಪ್ರೇಷನ್ನ ಮಾಡಿಕೊಂಡು ನಾವು ಕಾಯ್ತಿದ್ವಿ ನೋಡಿ. ಇಲ್ಲಿ ಹೂ ಬಿಡಿಸ್ತಾ ಇದ್ವಿ. ಹಾಗೆ ನೋಡ್ತಿರ್ಬೋದು ನೀವು, ಎಲ್ಲರೂ ಕೂಡ ಕಾಯ್ತಾ ಕುಂತ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಇನ್ನೇನು ಅವ್ರು ಬರೋ ಟೈಮ್ ಆಗಿತ್ತು. ಸ್ವಲ್ಪ ಜನ ಟಿಫಿನ್ ಮಾಡಿಕೊಂಡ್ರು, ಇನ್ನೂ ಸ್ವಲ್ಪ ಜನ ಆಶೀರ್ವಾದ ತಗೊಂಡ್ಮೇಲೆ ಟಿಫಿನ್ ಮಾಡ್ಕೊತೀವಿ ಅಂತ ಅಂದರು. ಅವ್ರವರು ಹಶ್ವಾದವ್ರು ತಿನ್ಕೊಂಡ್ರು, ಇಲ್ಲಾಂದರೆ ಹಾಗೆ ಬಿಟ್ಟರು. ನೋಡ್ತಿರ್ಬೋದು, ನಾವು ಕೂಡ ಎಲ್ಲನೂ ತಯಾರಿ ಮಾಡಿಕೊಂಡು ಅವ್ರು ಬರೋದನ್ನೇ ಕಾಯ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಂಥ ದೊಡ್ಡ ಗುರುಗಳು ನಮ್ಮನೆಗೆ ಆಗಮನ ಮಾಡ್ತಿದ್ದಾರೆ ಅಂದರೆ ಯಾರಿಗೆ ಖುಷಿ ಆಗಲ್ಲ ನೋಡಿ. ನಾವು ಕೂಡ ಎಲ್ಲ ರೀತಿ ಮನೇನ ಶುಚಿಗೊಳಿಸಿ ಅಲಂಕಾರ ಮಾಡಿ ತುಂಬಾ ವೇಟ್ ಮಾಡ್ತಾ ಇದ್ವಿ. ಅವರು ಕೂಡ ಬರೋ ಬರೋ ಟೈಮ್ ಆಗಿತ್ತು. ಅವರು ಕರೆಕ್ಟು ಹೇಳಿದ ಟೈಮಿಗೆ ಅವರು ಕೂಡ ನಮ್ಮ ಮನೆಗೆ ಬಂದ್ರು ಅಂತಲೇ ಹೇಳ್ಬೋದು. ಸ್ವಲ್ಪ ಕೂಡ ಲೇಟ್ ಮಾಡಿಸ್ಲಿಲ್ಲ ಅವ್ರು ನಮಗೆ. ಹೇಳಿದ ಕೂ ಹೇಳಿದ ಟೈಮಿಗೆ ನಮ್ಮ ಮನೆಗೆ ಬಂದು ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋದ್ರಂತಲೇ ಹೇಳ್ಬೋದು ನೋಡಿ. ಇಲ್ಲೆಲ್ಲರೂ ನಾ ಟಿಫಿನ್ ಮಾಡ್ಕೊತಾ ಇದ್ವಿ. ಅವರು ಇನ್ನೂ ಬರೋಕ್ಕೆ ಸ್ವಲ್ಪ ಟೈಮ್ ಇತ್ತಲ್ವ, ಹಶ್ವು ಯಾರ್ಯಾರಾಗಿದ್ದಾರೆ ಅವರೆಲ್ಲ ಊಟ ಮಾಡ್ಕೊಂಡ್ಬಿಟ್ರು. ಇನ್ನು ಕೆಲವರು ನಾವು ಆಮೇಲೆ ದೇವ್ರ ಗುರುಗಳು ಬಂದ ತಕ್ಷಣವೇ ಗುರುಗಳ ಆಶೀರ್ವಾದ ತಗೊಂಡು ಆಮೇಲೆ ಮಾಡ್ತೀನಿ ಅನ್ನೋರು ಕೂಡ ಆಮೇಲೆ ಮಾಡಿಕೊಂಡ್ರು. ಇನ್ನೇನು ಹಶ್ವಾದವ್ರು ಹಶ್ವಾದವರು ಹಶ್ವು ಮಾಡಿ ಊಟ ಮಾಡಿಕೊಂಡ್ರು ನೋಡಿ. ಇಲ್ಲಿ ಸನ್ನಿ ನೋಡಿ ತುಂಬಾ ಕಿತಾಪತಿ ಮಾಡ್ತಾ ಇದ್ದ, ಅವನು ಕೂಡ ನೋಡ್ಕೋಬೇಕಲ್ವ, ಅವ್ರ ಅಪ್ಪನ ಜೊತೆ ಇದ್ದ ಇಷ್ಟೊತ್ತು. ಹಾಗೆ ಅವನು ಕೂಡ ಸ್ನಾನ ಎಲ್ಲ ಮಾಡಿಕೊಂಡು ಅವನು ಫುಲ್ ಖುಷಿಯಾಗೆಲ್ಲ ಓಡಾಡ್ತಾ ಇದ್ದ ನೋಡಿ ನಮ್ಮ ಹೊಲದ ಮನೆಯಲ್ಲಿ. ನಮ್ಮ ಹೊಲ ಮನೆ ಒಂಥರ ತುಂಬ ಸ್ಪೇಸಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವು ಇಲ್ಲಿ ಪಪ್ಪಾಯಿ ತೋಟ. ನಾನು ಒಂದಿನ ಇದ್ರ ಲಾಗ್ ಖಂಡಿತವಾಗಿ ಮಾಡಿ ಹಾಕ್ತೀನಿ ಅಂತ ಹೇಳ್ತೀನಿ. ಕೊನೆಗೂ ನಾವು ಕಾಯ್ತಾ ಇರೋ ವೇಳೆ ಬಂತಂತಾನೆ ಹೇಳ್ಬೋದು ನೋಡಿ. ನಾವು ಕಾಯ್ತಾ ಇರೋಷ್ಟಿಗೆ ಅವರು ಬಂದೇ ಬಿಟ್ಟರು. ತುಂಬಾನೇ ನರ್ವಸ್ ಆದ್ವಿ ಅಂತಲೇ ಹೇಳ್ಬೋದು ಒಂದು ಕ್ಷಣ. ಯಾಕಂದರೆ ಅಷ್ಟು ದೊಡ್ಡ ಗುರುಗಳು ಬಂದಾಗ ಏನೇ ಎಷ್ಟೇ ಅನುಭವ ಇದ್ರೂ ಆ ಟೈಮಲ್ಲಿ ಏನು ಮಾಡಬೇಕು ಏನಪ್ಪ ಅಂತ ಯಾರಿಗೂ ಗೊತ್ತಾಗಲ್ಲ. ಹಾಗೆ ನಾವು ಕೂಡ ತುಂಬಾನೇ ನರ್ವಸ್ ಆದ್ವಿ ಅಂತಲೇ ಹೇಳ್ಬೋದು. ಬಟ್ ಅವರು ಕೂಲಾಗಿ ಹ್ಯಾಂಡಲ್ ಮಾಡಿದರು ಎಲ್ಲನೂ. ಅವರು ಬಂದ ತಕ್ಷಣವೇ ನಾವು ಏನು ಅಂದ್ಕೊಂಡಿದ್ವಿ ಅದೇ ಥರನೇ ಅವರು ನಾವು ಹಾಕಿರೋ ಮಣೆ ಮೇಲೆ ಬಂದು ನಿಂತ್ಕೊಂಡು ಪಾದ ಪಾದದ ಮೇಲೆ ನೀರು ಹಾಕ್ಕೊಂಡು ಎಲ್ರಿಗೂ ಆಶೀರ್ವಾದ ಮಾಡಿ ಆರತಿ ಎಲ್ಲ ಬೆಳಗಿದ್ವಿ. ಆಮೇಲೆ ಈ ಥರ ಆರತಿ ಎಲ್ಲ ಮಾಡಿ ಅವ್ರಿಗೆ ಒಳಗಡೆ ಬರಮಾಡ್ಕೊಂಡ್ವಿ ನೋಡಿ. ನಮ್ಮ ಮನೆಗೆ ಆಗಮನ ಮಾಡ್ತಿದ್ದಾರೆ, ನೋಡ್ತಿರ್ಬೋದು ನೀವು. ತುಂಬಾನೇ ಖುಷಿಯಾದ ವಿಚಾರ ಅಂತಲೇ ಹೇಳ್ಬೋದು ನೋಡಿ. ನಾವು ನಾವು ಮಾಡಿರೋ ಅಲಂಕಾರ ನೋಡಿ ಅವರು ಕೂಡ ತುಂಬಾನೇ ಖುಷಿ ಪಟ್ಟರು. ಹಾಗೆ ನೋಡಿ ಅವರಿಗೆ ಪಾದ ಪೂಜೆ ಮಾಡ್ತಿದ್ದೀವಿ ಇಲ್ಲಿ ನಾವು. ಅವ್ರಿಗೆ ಹಾರ ಹಾಕಿ ನಮ್ಮ ಮನೆಗೆ ಬರ್ಮಾಡ್ಕೊತಾ ಇದ್ದೀವಿ ನೋಡಿ. ಕಾಯಿ ಎಲ್ಲ ಒಡೆದು ಕಳಸ ಎಲ್ಲ ಬೆಳಗಿ ನಮ್ಮ ಮನೆಗೆ ಬರ್ಮಾಡ್ಕೊತಿದ್ದೀವಿ ನೋಡಿ. ಅವರು ಕೂಡ ನಾವು ಹಾಕಿರೋ ಅಲಂ ನಾವು ಹಾಕಿರೋ ರಂಗೋಲಿ ಆ್ಯಂಡ್ ನಾವು ಹಾಕಿರೋ ಎಲ್ಲ ಹೂವಿನ ಅಲಂಕಾರ ನೋಡಿ ತುಂಬಾನೇ ಖುಷಿ ಪಟ್ರು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆಗೆ ಕೂಡ ಎಲ್ಲರೂ ಬಂದಿದ್ರಲ್ವಾ, ಎಲ್ಲರೂ ಸೇರಿ ಎಲ್ಲನೂ ಪೂಜೆ ಎಲ್ಲ ಮಾಡಿ ಅವ್ರನ್ನ ಒಳಗಡೆ ಕರ್ಕೊಂಡ್ವಿ ನೋಡಿ. ಹಾಗೆ ಅಲ್ಲಿ ಒಳಗಡೆ ಹೋದ ತಕ್ಷಣವೇ ಅಲ್ಲಿ ಕೂಡ ನಾವು ಪಾದ ಪೂಜೆ ಮಾಡ್ಕೊಂಡ್ವಿ. ಪಾದ ಪೂಜೆ ಮಾಡ್ಕೊಂಡ ತಕ್ಷಣವೇ ಸ್ವಲ್ಪ ಹೊತ್ತು ಕುಂತ್ಕೊಂಡು ಎಲ್ರಿಗೂ ಆಶೀರ್ವಾದ ಮಾಡಿ ಎಲ್ರಿಗೂ ಪ್ರಸಾದ ಕೊಟ್ಟು ಎಲ್ಲರೂ ಆಶೀರ್ವಾದ ಮಾಡ್ತಿದ್ವಿ ನೋಡ್ರಿ. ಪಾದ ಪೂಜೆ ಮಾಡ್ಕೊತಾ ಇದ್ವಿ. ಮಾಡಿಕೊಂಡು ಎಲ್ರಿಗೂ ಆಶೀರ್ವಾದ ಮಾಡಿ ಆಮೇಲೆ ಎಲ್ಲರೂ ಒಂದು ಕ್ಷಣ ಫುಲ್ ನರ್ವಸ್ ಆಗ್ಬಿಟ್ವಿ. ಯಾಕಂದರೆ ಎಷ್ಟೇ ಗೊತ್ತಿದ್ರೂ ತುಂಬ ಖುಷಿಗೆ ಒಂದು ಕ್ಷಣ ಮೈಂಡೆಲ್ಲ ಓಡಲ್ಲ ಅಂತಾರಲ್ವ, ಆ ಥರ ಆಯಿತು ನೋಡಿ. ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡಿಸಿ ತೋಟದ ತೋಟದಲ್ಲೆಲ್ಲ ಓಡಾಡಿ ಎಲ್ಲ ಆಶೀರ್ವಾದ ಮಾಡಿ ಒಂದು ಸ್ವಲ್ಪ ಹೊತ್ತು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಎಲ್ಲ ನಮ್ಮ ಮನೇಲಿ ಟೈಮ್ ಸ್ಪೆಂಡ್ ಮಾಡಿ ಅವರು ಕೂಡ ಹೊರಟ್ರು ನೋಡಿ. ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆದ ದಿನ ದಿನ ಈ ಲಾಗಲ್ಲಿ ನಾನು ತುಂಬಾ ಖುಷಿಯಾಗಿದೆ ಅಂತ ತುಂಬ ಸಲ ಹೇಳಿದ್ದೀನಿ. ಯಾಕಂದರೆ ಆ ಥರ ಇತ್ತು ನಮ್ಮ ಮನೆ ವಾತಾವರಣ ಇವತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ thank you for watching. Love you all.